ಈ ರೀತಿ ಬಳೆ ಹೊಂದಿದ್ರೆ ಸಾಕು, ರಾಶಿ ರಾಶಿ ಸೌಟುಗಳಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸೋ ಥರ ಜೋಡಿಸಬಹುದು. ಹಾಲಿನ ಪಾತ್ರೆಗೆ ಈ ಒಂದು ಪುಡಿಯನ್ನು ಹಾಕಿ ನೋಡಿ, ಜಾದು ಥರನೇ ಕೆಲಸ ಮಾಡುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಹಾಲನ್ನು ಕಾಯಿಸಿದ ನಂತರ ಪಾತ್ರೆನಲ್ಲಿ ತಳದಲ್ಲಿ ಈ ಥರ ಇದ್ದೇ ಇರುತ್ತೆ ಅಲ್ವಾ, ಇದನ್ನು ಹಾಗೆ ನಾವು ತೊಳೆದು ಬಿಡ್ತೀವಿ. ಅದ್ರ ಬದಲಿಗೆ ನೋಡಿ, ಚಳಿಗಾಲ ಬೇರೆ, ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಹಾಲಿನ ಪಾತ್ರೆಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿ ಈ ರೀತಿ ಕಲಿಸ್ಕೊಳ್ಳಿ. ನೋಡಿ, ಒಂದು ರೀತಿ ಪೇಸ್ಟ್ ಥರ ಸಿದ್ಧ ಆಗಿದೆ. ಇದ್ರ ಜೊತೆಗೆ ಬೇಕಿದ್ರೆ ನೀವು ಸ್ವಲ್ಪ ಕ್ಯಾರೆಟ್ ರಸನೋ ಅಥವಾ ಬೀಟ್ರೋಟ್ ರಸನೋ ಕೂಡ ಸೇರಿಸ್ಕೋಬೋದು. ಇಲ್ಲ ಅಂತಂದರೆ ನೋಡಿ, ಇದ್ರ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ನೋಡಿ, ಇದು ಇವಾಗ ರೆಡಿಯಾಗಿದೆ. ಇದನ್ನು ನಾವು ಹಚ್ಚೋದ್ರಿಂದ ನಮ್ಮ ಚರ್ಮ ತುಂಬಾ ಕಾಂತಿಯುತವಾಗುತ್ತೆ. ಈ ಚಳಿಗಾಲದಲ್ಲಿ ತ್ವಚೆ ಎಲ್ಲ ಒಡೆದ್ಬಿಟ್ಟಿರುತ್ತೆ, ಒಂದು ರೀತಿ ಕಾಂತಿ ಅನ್ನೋದೇ ಇರೋದಿಲ್ಲ. ಚರ್ಮದ ಕಾಂತಿಯನ್ನು ಹೆಚ್ಚೋದಕ್ಕೆ ಈ ಹಾಲಿನ ಪಾತ್ರೆ ಇದ್ದರೆ ಸಾಕು. ನೋಡಿ, ಈ ಒಂದು ಪೇಸ್ಟನ್ನು ನಾನಿವಾಗ ಕೈಗೆ ಹಚ್ಚಿ ತೋರಿಸ್ತೀನಿ, ನಿಮಗೆ ಇಲ್ಲಿ ರಿಸಲ್ಟ್ ಅನ್ನೋದು ಕಾಣಿಸುತ್ತೆ. ಇದನ್ನು ನೀವು ಮುಖಕ್ಕೆ ಫೇಸ್ ಪ್ಯಾಕ್ ಥರ ಕೂಡ ಬಳಸಬಹುದು. ತುಂಬ ಚೆನ್ನಾಗಿ ಮುಖ ಎಲ್ಲ ಗ್ಲೋ ಆಗುತ್ತೆ. ಇದನ್ನು ಹಚ್ಚಿ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾಗೇನೆ ಬಿಟ್ಬಿಡಿ. ನಂತರ ಇದು ಫುಲ್ಲು ಒಣಗುತ್ತೆ. ನೋಡಿ, ಈ ಥರ ಒಣಗಿದ ನಂತರ ಇದನ್ನು ನೀರಿನಲ್ಲಿ ಕ್ಲೀನಾಗಿ ತೊಳ್ಕೊಳ್ಳಿ. ನೋಡಿ, ಮೊದಲು ಕೈ ಅನ್ನೋದು ಹೇಗೆ ಕಾಣಿಸ್ತಾ ಇತ್ತು, ಇವಾಗ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ನಾನು ಮತ್ತೊಂದು ಕೈಗೆ ಹಚ್ಚಿಲ್ಲ, ಆದರೆ ನೋಡಿ ಈ ಕೈ ಯಾವ ಥರ ಡಲ್ಲಾಗಿದೆ, ಮತ್ತೊಂದು ಕೈ ಎಷ್ಟು ಕಾಂತಿಯುತವಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ. ಈ ಒಂದು ಟಿಪ್ ಇಷ್ಟ ಆದರೆ ಇನ್ನೇಕೆ ತಡ, ಹಾಲಿನ ಪಾತ್ರೆಯನ್ನು ಹಾಲು ಕಾಯಿಸಿದ ಮೇಲೆ ತೊಳೆಯೋದಕ್ಕಿಂತ ಮುಂಚೆ ಇನ್ನು ಮುಂದೆ ಯೋಚನೆ ಮಾಡಿ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಮನೆಗೆ ಕಂಫರ್ಟ್ ತಂದಿರ್ತೀವಿ ಅಲ್ವಾ, ಈ ರೀತಿ ಬಾಟಲ್ನಲ್ಲಿ ಬಂದಿರುತ್ತೆ, ಅಥವಾ ನೀರು ಕುಡಿಯೋ ಬಾಟ್ಲಾದರೂ ಸರಿಯೇ. ಬಾಟ್ಲುಗಳು ಇದೆ ವೇಸ್ಟ್ ಅಂತೇಳಿ ಬಿಸಾಕೋಕ್ಕಿಂತ ಮುಂಚೆ ನೋಡಿ ಈ ಥರ ನಾವು ಇದನ್ನು ಮರುಬಳಕೆ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿ ರೀಯೂಸ್ ಮಾಡ್ಕೋಬಹುದು. ಇವಾಗ ನಾನು ಮೇಲಿನ ಕವರನ್ನು ತೆಗ್ದಿದ್ದೀನಿ. ಇವಾಗ ಒಂದು ಚಾಕುನ ತಗೊಂಡು ಅದನ್ನು ಬಿಸಿ ಮಾಡಿ ಬಾಟಲ್ನ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಾಕುನ ಬಿಸಿ ಮಾಡಿ ಕಟ್ ಮಾಡಿದ್ರೆ ಈಸಿಯಾಗಿ ಕಟ್ ಮಾಡ್ಕೊಳ್ಬಹುದು. ನೋಡಿ ಸ್ನೇಹಿತರೆ, ಇವಾಗ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಎರಡು ಭಾಗಗಳಾಗಿ ಮಾಡ್ಕೊಂಡಿದ್ದೀನಿ. ಎರಡನ್ನೂ ಕೂಡ ಬಳಸ್ಕೋಬಹುದು. ಈ ಒಂದು ಭಾಗವನ್ನು ಯಾವ ಥರ ಬಳಸ್ಕೋಬಹುದು ಅಂತಂದರೆ, ಇದನ್ನು ನಾವು ಸ್ಪೂನನ್ನು ಇಡೋದಕ್ಕೆ ಸ್ಪೂನ್ ಸ್ಟ್ಯಾಂಡಾಗಿ ಕೂಡ ಬಳಸ್ಕೋಬೋದು. ಚೆನ್ನಾಗಿರುತ್ತೆ ನೋಡಿ, ನೋಡೋದಕ್ಕೂ ಕೂಡ ಕ್ಲೀನಾಗಿ ತೊಳೆದು ಇದನ್ನು ನಾವು ರೀಯೂಸ್ ಮಾಡ್ಕೋಬೋದು. ಅಥವಾ ಈ ರೀತಿ ಚಾಕುಗಳನ್ನು ಇಡೋದಕ್ಕೂ ಕೂಡ ನಾವು ಇದನ್ನು ಬಳಸ್ಕೋಬೋದು. ತುಂಬ ಗಟ್ಟಿ ಇರುತ್ತೆ, ಚೆನ್ನಾಗಿ ಕೂಡ ಕುತ್ಕೊಳ್ಳುತ್ತೆ, ನೋಡೋದಕ್ಕೂ ಕೂಡ ಒಂದು ರೀತಿ ಲುಕ್ಕಾಗಿ ಕಾಣುತ್ತೆ. ಈ ಒಂದು ಟಿಪ್ ಇಷ್ಟ ಆದರೆ ತಪ್ಪದೆ ಒಂದು ಲೈಕನ್ನು ಕೊಡಿ. ಹಾಗಿದ್ರೆ ಮೇಲ್ಭಾಗವನ್ನು ಏನಕ್ಕೆ ಬಳಸ್ಕೋಬೋದು ಅಂತೇಳಿ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನೀಗ ಮುಚ್ಚಳವನ್ನು ತೆಗ್ದಿದ್ದೀನಿ. ಈ ಮುಚ್ಚಳವನ್ನು ನೋಡಿ, ಚಾಕುನ ಬಿಸಿ ಮಾಡಿಕೊಂಡು ಮೇಲ್ಭಾಗದಲ್ಲಿ ನೀವು ಒಂದು ದಪ್ಪನಾದ ಒಂದು ಸೂಜಿಯನ್ನು ತಗೊಂಡು ಕೂಡ ನೀವು ಕಟ್ ಮಾಡ್ಕೊಳ್ಬೋದು. ಈ ಥರ ಬಿಸಿ ಮಾಡಿ ಹೋಲ್ ಮಾಡ್ಕೋಬೋದು, ಅಥವಾ ಚಾಕುನ ಬಿಸಿ ಮಾಡಿ ಹೋಲ್ ಮಾಡಿದ್ರು ಕೂಡ ಬೇಗನೆ ನಾವು ಈ ಥರ ಹೋಲ್ ಮಾಡ್ಕೋಬಹುದು. ನೋಡಿ, ಈಗ ಮೇಲ್ಭಾಗದಲ್ಲಿ ಮುಚ್ಚಳಕ್ಕೆ ಎರಡು ಹೋಲನ್ನು ಮಾಡ್ಕೊಂಡಿದ್ದೀನಿ. ಅದೇ ಒಂದು ವಿಧಾನದಲ್ಲಿ ಈ ಬಾಟಲ್ನ ಭಾಗ ಏನಿದೆ ಮೇಲ್ಭಾಗ ಇಲ್ಲೂ ಕೂಡ ಅಷ್ಟೇ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಮುಂಭಾಗದಲ್ಲಿ ಒಂದು ನಾಲ್ಕು ಹೋಲು, ಸೈಡಲ್ಲಿ ಒಂದು ಎರಡೆರಡು ಹೋಲ್ ಮಾಡ್ಕೊಂಡಿದ್ದೀನಿ. ಹಿಂದೆ ಕೂಡ ಹೋಲ್ ಮಾಡ್ಕೋಬೋದು, ನಾನು ಹಿಂದೆ ಮಾಡಿಲ್ಲ, ನೀವು ಬೇಕಿದ್ರೆ ಮಾಡ್ಕೋಬೋದು. ಇವಾಗ ಬಾಟಲ್ನ ಮುಚ್ಚಳ ಇದೆಯಲ್ವಾ, ಈ ಕ್ಯಾಪ್ ಭಾಗದಲ್ಲಿ ದಪ್ಪನಾದ ದಾರನ ತಗೊಂಡು ಇವಾಗ ಈ ಥರ ಕಟ್ಕೊಳ್ತಾ ಇದ್ದೀನಿ. ಮೇಲ್ಭಾಗದಿಂದ ದಾರನ ಒಳಭಾಗಕ್ಕೆ ಹಾಕಿ ಎರಡು ಕಡೆಯಿಂದ ಒಳಗಡೆ ಗಂಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಬಳೆಯನ್ನು ತಗೊಂಡಿದ್ದೀನಿ ನೋಡಿ, ಈ ಬಳೆಯನ್ನು ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮೆಟಲ್ ಬಳೆ ಇದ್ದರೆ ಒಳ್ಳೆಯದು. ಮೆಟಲ್ ಬಳೆ ಇದ್ದರೆ ಈಸಿಯಾಗಿ ನಮ್ಗೆ ಹೆಂಗೆ ಬೇಕೋ ಹಂಗೆ ನಾವು ಇದನ್ನು ಪ್ರೆಸ್ ಮಾಡಿಕೊಂಡು ನಮ್ಗೆ ಬೇಕಾದ ಶೇಪ್ಗೆ ಇದನ್ನು ತಂದ್ಕೊಳ್ಬಹುದು. ನೋಡಿ, ನಾನಿವಾಗ ಮೆಟಲ್ ಬಳೆನ ಕಟ್ ಮಾಡಿಕೊಂಡು ಎಸ್ ಶೇಪ್ ಬರೋ ಥರ ನಾನು ಪ್ರೆಸ್ ಮಾಡ್ಕೊಂಡಿದ್ದೀನಿ. ಒಂದು ಬಳೆಯಿಂದ ಈ ರೀತಿ ಒಂದು ಮೂರು ಎಸ್ ಶೇಪ್ ಬರೋ ಥರ ನಾನು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಸಾಕಷ್ಟು ನೋಡಿ ಮೆಟಲ್ ಬಳೆಯಿಂದ ಎಸ್ ಶೇಪ್ ಬರೋ ಥರ ಒಂದು ಹುಕ್ಕನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ತಯಾರಿಸ್ಕೊಂಡಿರುವಂಥ ಹುಕ್ಕನ್ನು ಈ ಬಾಟಲ್ನ ನಾವು ಮೇಲ್ಭಾಗದಲ್ಲಿ ಏನು ಹೋಲನ್ನು ಮಾಡ್ಕೊಂಡಿದ್ವಿ ಆ ಒಂದು ಹೋಲಿಗೆ ಈ ರೀತಿ ಬಳೆಯ ಹುಕ್ಕುಗಳನ್ನು ಹಾಕಿ ನೋಡಿ ಈ ಥರ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆಯಿಂದ ಈ ಥರ ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಹುಕ್ಕುಗಳನ್ನು ಕೂಡ ಬಾಟಲ್ನ ಸುತ್ತಲೂ ಕೂಡ ಹಾಕ್ಕೊಂಡಿದ್ದೀನಿ. ಹಿಂಭಾಗದಲ್ಲೂ ಕೂಡ ನಿಮ್ಗೆ ಬೇಕಿದ್ರೆ ಇಲ್ಲೂ ಕೂಡ ಹುಕ್ಕುಗಳನ್ನು ಹಾಕ್ಕೊಳ್ಬಹುದು. ನೋಡಿ, ಇವಾಗ ಬಾಟಲ್ನ ಮುಚ್ಚಳವನ್ನು ಹಾಕಿದ್ದೀನಿ. ಇದು ಸಿದ್ಧ ಆಗಿದೆ. ಇದನ್ನು ನಾವು ಏನಕ್ಕೆ ಬಳಸ್ಬೋದು ಅಂತಂದರೆ ನೋಡಿ ಸ್ನೇಹಿತರೆ, ಈ ಬಳೆಗಳನ್ನು ಬಳಸಿ ಹುಕ್ಕುಗಳನ್ನು ಮಾಡಿ ವೇಸ್ಟ್ ಅಂತ ಬಿಸಾಕುವಂಥ ಬಾಟಲ್ನ ನಾವು ಸೌಟುಗಳನ್ನು ಜೋಡಿಸೋದಕ್ಕೆ ಅಂತ ಹೇಳಿ ಬಳಸಬಹುದು. ಎಷ್ಟೊಂದು ಸೌಟುಗಳನ್ನು ಇದರಲ್ಲಿ ನೇತಾಕಿದ್ದೀನಿ ಅಂತೇಳಿ ನೀವೇ ನೋಡಬಹುದು. ಈ ಒಂದು ಟಿಪ್ ಇಷ್ಟ ಆದರೆ ಇನ್ನೇಕೆ ತಡ, ಈಗಲೇ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ವಿಡಿಯೋನ ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.